ಸಿಎಂಗೆ ಅನೇಕ ಸಚಿವರುಗಳು ಕೂಡ ಸಾಥನ್ನ ನೀಡಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಇದೀಗ ಅನೇಕರು ಭಾಗಿಯಾಗ್ತಾ ಇರುವಂಥದ್ದು. ಸಿಎಂಗೆ ಎಚ್ ಸಿ ಮಹದೇವಪ್ಪನವರು ಕೂಡ ಸಾಥ್ ನೀಡಿದ್ದಾರೆ. ದೃಶ್ಯದಲ್ಲಿ ನೀವು ಗಮನಿಸ್ತಾ ಇದ್ದೀರಾ. ನಂದಿ ಧ್ವಜಕ್ಕೆ ಪೂಜೆಯನ್ನ ಸಲ್ಲಿಕೆ ಮಾಡಿಯಾಗಿದೆ. ಮೈಸೂರಿನ ನಂದಿ ಕಂಬ ಪೂಜೆ ಏನಿದೆ ಇದು ಕೂಡ ಬಹಳ ಮಹತ್ವವನ್ನು ಪಡ್ಕೊಂಡಿರೋದು. ನಂದಿ ಧ್ವಜದ ಪೂಜೆಯ ನಂತರವೇ ಈ ಜಂಬೂ ಸವಾರಿ ಕೂಡ ನಡೆಯುತ್ತೆ. ರಾಜರ ಕಾಲದಲ್ಲಿಯೂ ಕೂಡ ನಂದಿ ಧ್ವಜ ತಂಡವನ್ನ ಅದ್ದೂರಿಯಾಗಿ welcome ಮಾಡ್ಕೊಳ್ತಾ ಇದ್ರು. ಬಲರಾಮ ದ್ವಾರದ ಬಳಿಗೆ ಕರೆದು ತಂದು ಆ ನಂತರ ನಂದಿ ಪೂಜೆಯನ್ನು ಸಲ್ಲಿಸ್ತಾ ಇದ್ರು. ಇಲ್ಲೂ ಕೂಡ ಅದೇ ರೀತಿಯಾಗಿ ರಾಜ ಮಹಾರಾಜರ ಕಾಲದಿಂದಲೂ ಕೂಡ ಈ ನಂದಿ ಧ್ವಜ ಕುಣಿತ ಅನ್ನೋದು ಇದೆ. ಮೈಸೂರಿನಲ್ಲಿ ರಾಜ ಒಡೆಯರವರು ದಸರಾವನ್ನ ಶ್ರೀರಂಗಪಟ್ಟಣದಲ್ಲಿ ಆರಂಭಿಸ್ತಾರೆ. ಅಲ್ಲಿಂದನೂ ಕೂಡ ಈ ನಂದಿ ಧ್ವಜಕ್ಕೆ ಮೊದಲು ಪೂಜೆಯನ್ನು ಸಲ್ಲಿಸಲಾಗುತ್ತೆ. ಚಿನ್ನದ ಅಂಬಾರಿಯಲ್ಲಿ ವಿರಾಜಮಾನಳಾಗಿ ಆಸೀನಳಾಗಿರುವ ತಾಯಿ ಚಾಮುಂಡೇಶ್ವರಿ ದೇವಿ ಮೂರ್ತಿಗೆ ಪುಷ್ಪಾರ್ಚನೆಯನ್ನು ಸಲ್ಲಿಕೆ ಮಾಡಲಾಗುತ್ತೆ. ಆನಂತರ 24 ಕುಶಲ ತೋಪುಗಳ ಗೌರವವನ್ನು ಸಮರ್ಪಣೆ ಮಾಡಲಾಗುತ್ತೆ. ಅಲ್ಲಿಂದ ಅರಮನೆ ಆವರಣದಲ್ಲಿ ವಿಜಯದಶಮಿಯ ಅತ್ಯಾಕರ್ಷಕ ಮೆರವಣಿಗೆಗೆ ಚಾಲನೆ ಅನ್ನೋದು ದೊರೆಯುತ್ತೆ. ಈ ಮುಖಾಂತರ ತಾಯಿ ಚಾಮುಂಡೇಶ್ವರಿಗೆ ಪೂಜೆ ಸಲ್ಲಿಸುವ ಮೊದಲೇ ನಂದಿ ಧ್ವಜಕ್ಕೆ ಪೂಜೆ ಮಾಡಲಾಗ್ತಾ ಇರೋದು. ಈ ಮುಖಾಂತರವಾಗಿ ನಂದಿ ಧ್ವಜಕ್ಕೂ ತನ್ನದೇ ಆದಂತಹ ವೈಶಿಷ್ಟ್ಯತೆ ಇದೆ ಅನ್ನೋದನ್ನ ನಾವಿಲ್ಲಿ ನೆನಪಿಸ್ಕೊಳ್ಬೇಕಾಗತ್ತೆ. ಅರಮನೆಯ ಮುಂಭಾಗದ ಬಲರಾಮ ಗೇಟ್ನ ಸಮೀಪ ಇರುವಂತಹ ಕೋಟೆ ಆಂಜನೇಯ ದೇವಾಲಯದ ಮುಂಭಾಗದಲ್ಲಿ ಜಂಬೂ ಸವಾರಿಯ ದಿನ ಜಂಬೂ ಸವಾರಿಗೆ ಪುಷ್ಪಾರ್ಚನೆ ಮಾಡುವ ಮುನ್ನ ನಂದಿ ಧ್ವಜಕ್ಕೆ ಪೂಜೆಯನ್ನ ಸಲ್ಲಿಸಿರುವಂಥದ್ದು. ದಸರಾ ಮೆರವಣಿಗೆಗೆ ಈ ಮುಖಾಂತರವಾಗಿ ಚಾಲನೆಯನ್ನ ನೀಡಲಾಗತ್ತೆ. 33 ಅಡಿ ಎತ್ತರವಿರುವ 150 ಕೆಜಿ ತೂಕ ಇರುವಂತಹ ನಂದಿ ಕಂಬದಲ್ಲಿ 10 ವರ್ಣಗಳ ಧ್ವಜವಿದೆ. ಅದರ ಮೇಲೆ ಪಂಚ ಕಳಶವಿದೆ. ಉಡಿಗಾಲ ಮಹಾದೇವಪ್ಪ ನೇತೃತ್ವದಲ್ಲಿ ಈ ನಂದಿ ಧ್ವಜ ಕುಣಿತ ಯಾವಾಗಲೂ ಕೂಡ ನಡೆಯುವಂಥದ್ದು. ವಿಜಯದಶಮಿ ಎಂದು ಶಿವನ ಲಾಂಛನ ಅಂತ ಕರೆಯಲ್ಪಡುವಂತ ನಂದಿ ಧ್ವಜಕ್ಕೆ ಮುಖ್ಯಮಂತ್ರಿಗಳು ಪೂಜೆಯನ್ನ ಸಲ್ಲಿಸಿದ್ದಾರೆ. ಇದಾದ ನಂತರವೇ ಜಂಬೂ ಸವಾರಿಗೆ ಚಾಲನೆಯನ್ನ ನೀಡಲಾಗತ್ತೆ. ರಾಜರ ಕಾಲದಲ್ಲಿಯೂ ನಂದಿ ಧ್ವಜ ತಂಡವನ್ನ ಓಲಗ, ಬಿರುದಾವಳಿ, ಗೌರವಾಧಾರಗಳೊಂದಿಗೆ ಅರಮನೆಗೆ ಕರೆದೊಯ್ದು ಅಂಬಾವಿಲಾಸ ಅರಮನೆಯಲ್ಲಿ ಸತ್ಕರಿಸಿ ಬಳಿಕ ತಂಡವನ್ನ ಅರಮನೆಯ ಬಲರಾಮ ದ್ವಾರದ ಬಳಿಗೆ ಕರೆದೊಯ್ತಾರೆ. ನಂದಿ ಧ್ವಜಕ್ಕೆ ಪೂಜೆ ಸಲ್ಲಿಸಿದ ಬಳಿಕ ಮೆರವಣಿಗೆಗೆ ಚಾಲನೆಯನ್ನ ನೀಡಲಾಗುತ್ತೆ. ಈಗಲೂ ಕೂಡ ಅದೇ ನಡೀತಾ ಇರೋದು. ನಂದಿ ಧ್ವಜವನ್ನ ಗಟ್ಟಿಮುಟ್ಟಾದ ಉದ್ದನೆಯ ಬಿದಿರಿನ ಬೊಂಬಿಗೆ ಬೆಳ್ಳಿ ಕಟ್ಟನ್ನ ಒಂದರ ಮೇಲೊಂದರಂತೆ ಜೋಡಿಸಿರ್ತಾರೆ. ಅದಂತೆಯೇ ನಂದಿ ಧ್ವಜ ಹೊತ್ತು ಕುಣಿಯುವಾಗ ಶಬ್ದ ಬರಬೇಕು ಅಂತಲೂ ಕೂಡ ಅದಕ್ಕೆ ಬಳೆಯನ್ನ ಹಾಕಿರಲಾಗಿರುತ್ತೆ. ಇದೀಗ ನಂದಿ ಧ್ವಜ ಪೂಜೆಯ ನಂತರ ಸಿದ್ದರಾಮಯ್ಯನವರಿಗೆ ಒಂದು ಮೂಮೆಂಟನ್ನು ಕೊಟ್ಟಿದ್ದಾರೆ. ಸಿದ್ದರಾಮಯ್ಯನವರ ಫೋಟೋ ಇರುವಂತಹ ಒಂದು ಫೋಟೋ ಫ್ರೇಮ್, ಅದರಲ್ಲಿ ಅವರ ಬಗ್ಗೆ ಬರೆದಿದ್ದ ಹಾಗೆ ಕಾಣಿಸ್ತಾ ಇದೆ. ಏನೋ ಓದಿ ಹೇಳ್ತಾ ಇದ್ದಾರೆ. ಅವರ ಸಾಧನೆಗಳು ಅಥವಾ ಅವರ ಜನಪ್ರಿಯ ಯೋಜನೆಗಳನ್ನು ಬರೆದ ಹಾಗೆ ಕಾಣ್ತಾ ಇದೆ. ಅದನ್ನು ಉಡುಗೊರೆಯಾಗಿ ಕೊಡಲಾಗಿದೆ. ನೀವು ಗಮನಿಸ್ತಾ ಇದ್ದೀರಾ ಅಲ್ಲಿನ ವಿಜುವಲ್ಸ್.
ಸಿಎಂ ಸಿದ್ದರಾಮಯ್ಯನವರು ನಂದಿ ಧ್ವಜಕ್ಕೆ ವಿಶೇಷವಾದಂತಹ ಪೂಜೆಯನ್ನು ಸಲ್ಲಿಕೆ ಮಾಡಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಜಂಬೂ ಸವಾರಿ ಪ್ರಾರಂಭ ಆಗಲಿದೆ. ಕೆಲ ಸಚಿವರುಗಳು ಕೂಡ ಭಾಗಿಯಾಗಿದ್ದಾರೆ, ನೀವು ನೋಡ್ತಾ ಇರಬಹುದು ದೃಶ್ಯದಲ್ಲಿ. ಇನ್ನು ಅರಮನೆಯ ಆವರಣದ ಮುಂಭಾಗದಲ್ಲಿ ಆಸನದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಸುಮಾರು 48,000 ವೀಕ್ಷಕರಿಗೆ ವೀಕ್ಷಣೆಯ ಅವಕಾಶವನ್ನು ಕಲ್ಪಿಸಲಾಗಿದೆ. ಎಸ್, ನಂದಿ ಧ್ವಜ ಪೂಜೆ ಮುಗಿದ ನಂತರದ ವಿಜುವಲ್ಸ್ ಇದು. ಸಿದ್ದರಾಮಯ್ಯನವರಿಗೆ ಅನೇಕರು ಸಾಥ್ ನೀಡಿದ್ದಾರೆ. ರಾಜ್ಯದ ಜನತೆಯನ್ನು ಉದ್ದೇಶಿಸಿ ಮಾತನಾಡ್ತಾರೆ ಅಂತ ಕಾಣಿಸುತ್ತೆ.
ದಸರಾ ಮಹೋತ್ಸವದ ಕೊನೆಯ ದಿನ.